ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಂದಿನಂತೆ ನಾವು ಕನ್ನಡ ಸಾಹಿತ್ಯ ಚರಿತ್ರೆ ರಂ.ಶ್ರೀ ಮುಗಳಿಯವರು ಬರೆದಂಥ ಅದರಲ್ಲಿ ಈಗ ಅಧ್ಯಾಯ 3 ಮುಗಿದಿದ್ದಾವೆ. ಇವತ್ತು ಅಧ್ಯಾಯ 4 ಬಸವಯುಗ. ಅದರಲ್ಲಿ ಪ್ರಕರಣ 13 ನೋಡೋಣ. ಪ್ರಕರಣ 13 ಯಾವುದಂದರೆ ಬಸವ ಯುಗದ ರೂಪುರೇಷೆಗಳು ಅಂತ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಅದೇ ರೀತಿ ಯಾರಾದರೂ PC PSI ಓದ್ತಾ ಇದ್ದರೆ ಅವ್ರಿಗೂ ಕೂಡ ನೀವು ಶೇರ್ ಮಾಡ್ಬೋದು. ಯಾಕಂದರೆ ನಾವು PC PSI ಸಂಬಂಧಪಟ್ಟ ಕ್ವಶನ್ ಪೇಪರ್ ಅನಾಲಿಸಿಸು ಮತ್ತು ಅದಕ್ಕೆ ಬೇಕಾದಂಥ ಇನ್ಫಾರ್ಮೇಷನ್ ಕೂಡ ಹಾಕ್ತಿರ್ತೀವಿ. ಅದೇ ರೀತಿ ನೆಟ್ಟು KSET ಯಾರಾದರೂ ಓದ್ತಿದ್ರೆ ಅವ್ರಿಗೂ ಕೂಡ ನೀವು ಶೇರ್ ಮಾಡ್ಬೋದು. ಡೈಲಿ ಅಂತ ನಾವು ಕನ್ನಡಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಹಾಕ್ತಿರ್ತೀವಿ ಗ್ರೂಪಲ್ಲಿ, ಅದಕ್ಕೋಸ್ಕರ ನೀವು ಅವ್ರಿಗೂ ಕೂಡ ಶೇರ್ ಮಾಡ್ಬೋದು. ಈಗ ಬನ್ನಿ ಪ್ರಕರಣ 13 ಬಸವಯುಗದ ರೂಪುರೇಷೆಗಳು ನೋಡ್ಕೊಂಡು ಹೋಗೋಣ. ಬಸವೇಶ್ವರನಿಂದ ಕುಮಾರವ್ಯಾಸನವರೆಗೆ, ಅಂದರೆ 12ನೇ ಶತಮಾನದ ಮಧ್ಯದಿಂದ 15ನೇ ಶತಮಾನದವರೆಗೆ ಈ ಯುಗದ ಹರಿವಿದೆ. ಅನೇಕ ದೃಷ್ಟಿಯಿಂದ ಈ ಯುಗಕ್ಕೆ ವೈವಿಧ್ಯವಿದೆ, ವೈಶಿಷ್ಟ್ಯವಿದೆ. ಈವರೆಗೆ ಜೀವನ ಮತ್ತು ಸಾಹಿತ್ಯಗಳು ಹೆಚ್ಚಾಗಿ ಪರಂಪರಾಗತವಾಗಿದ್ದವು. ರೂಢಿ ಎಂಬ ಸ್ಥಾಯಿಗೆ ವ್ಯತ್ಯಾಸವೂ ಸಂಚಾರಿಯಾಗಿತ್ತು. ಈ ಯುಗದಲ್ಲಿ ವ್ಯತ್ಯಾಸವೆಂಬ ಸ್ಥಾಯಿಗೆ ರೂಢಿ ಸಂಚಾರಿಯಾದಂತಾಯಿತು. ಧಾರ್ಮಿಕ ಸಾಮಾಜಿಕ ಜೀವನದಲ್ಲಿ ಮೂಲಭೂತವಾದ ವ್ಯತ್ಯಾಸಗಳು, ಅದಕ್ಕೆ ವಿರೋಧವಾದ ಪ್ರತಿಕ್ರಿಯೆಗಳು, ಸಂಘರ್ಷ ಸಾಮರಸ್ಯಗಳು ತಲೆದೋರಿ ಕನ್ನಡ ಸಾಹಿತ್ಯದ ಮೇಲೆ ಆಳವಾದ ವರ್ಚಸ್ಸು ಬೀರಿದವು. ಹೊಸ ಬಗೆಯ ಆಧ್ಯಾತ್ಮಿಕ ತೇಜಸ್ಸು, ಧಾರ್ಮಿಕ ಶ್ರದ್ಧೆ, ಪ್ರಯೋಗ ಬುದ್ಧಿಗಳು ಕಂಡುಬಂದವು. ಪಂಡಿತ ಕವಿಗಳ ಜೊತೆಗೆ ಅನೇಕ ಆಧ್ಯಾತ್ಮಿಗಳು, ಅನುಭಾವಿಗಳು ಸಾಹಿತ್ಯ ನಿರ್ಮಾತೃರಾದರು. ಈ ಹೊಸ ನಿರ್ಮಾತೃಗಳ ನೆರವಿಗೆ ಭಕ್ತಿ ಭಂಡಾರಿಯು ಯುಗಪುರುಷನೂ ಆದ ಬಸವೇಶ್ವರನು ಮುಂದಾಳುವಾದನು. ಬಸವಯುಗದ ಪ್ರಮುಖ ಗ್ರಂಥಕಾರರ ಪಟ್ಟಿಯನ್ನು 135ರಿಂದ 38ರ ಪುಟಗಳಲ್ಲಿ ಕೊಟ್ಟಿದೆ. ಈ ಯುಗದ ಪ್ರಮುಖ ಗ್ರಂಥಕಾರರು ನೋಡೋಣ. ಈ ಯುಗದಲ್ಲಿ ಹರಿಹರ, ರಾಘವಾಂಕ, ಪದ್ಮರಸ ಈ ಮೂವರ ಕಾಲವಿಚಾರವು ಹೆಚ್ಚಿನ ಚರ್ಚೆಗೆ ಅವಕಾಶವನ್ನುಂಟು ಮಾಡಿದೆ. ಸೋಮರಾಜ, ಮಲ್ಲಿಕಾರ್ಜುನ ಇವರ ಕಾಲವಿಚಾರವನ್ನು ಕೆಲಮಟ್ಟಿಗೆ ಅದು ಅವಲಂಬಿಸಿಕೊಂಡಿದೆ. ಬೇರೆ ಚಾರಿತ್ರಿಕ ಸಂಗತಿಗಳು ಅದರಲ್ಲಿ ಅಡಕವಾಗಿವೆ. ಈ ಸಂದರ್ಭದಲ್ಲಿ ಕಣ್ಣ ಮುಂದಿರುವ ಸಾಮಗ್ರಿ ಮತ್ತು ವ್ಯಕ್ತವಾದ ಅಭಿಪ್ರಾಯಗಳನ್ನು ತೂಗಿ ನೋಡಲಾಗಿ ಈ ಮೂವರು ನಿಶ್ಚಿತವಾಗಿ 12ನೇ ಶತಮಾನದ ಮಧ್ಯದಿಂದ 13ನೇ ಶತಮಾನದ ಮಧ್ಯದ ನಡುವಿನ ಕಾಲದಲ್ಲಿ ಆಗಿ ಹೋದರೆಂದು, ಬಹುಶಃ 12ನೇ ಶತಮಾನದ ಕೊನೆ ಹಾಗೂ 13ನೇ ಶತಮಾನದ ಮೊದಲ ದಶಕಗಳಲ್ಲಿ ತಮ್ಮ ಕೃತಿಗಳನ್ನು ರಚಿಸಿ ಕೀರ್ತಿಗಳಿಸಿದರೆಂದು ಹೇಳಲು ಯಾವ ಅಭ್ಯಂತರವೂ ಇಲ್ಲ. ಕವಿಚರಿತ್ರೆಕಾರರು ಸುಮಾರು 1165 ಎಂದು ಇವರಿಗೆ ಕೊಟ್ಟ ಕಾಲವು ಗ್ರಾಹ್ಯವಾಗುವಂತಿಲ್ಲ. ಯಾಕೆಂದರೆ ಹರಿಹರನು ತನ್ನ ರಗಳೆಯೊಂದರಲ್ಲಿ ಚಿತ್ರಿಸಿದ ಏಕಾಂತರಾಮಯ್ಯನು ಸುಮಾರು 1190ರವರೆಗಾದರೂ ಜೀವಿಸಿದ್ದಿರಬಹುದೆಂದು ತಿಳಿಯಲು ಆಧಾರವಿದೆ. ಅಲ್ಲದೆ ಹರಿಹರನು ಬಸವಣ್ಣ ಮೊದಲಾದ ಶರಣರ ಕಾಲಕ್ಕೆ ಅಷ್ಟು ಹತ್ತಿರದವನಾಗಿರದೆ ಕನಿಷ್ಠ 2-3 ದಶಕಗಳಷ್ಟು ಮುಂದಿನವನೆಂದು ಅವನ ರಗಳೆಗಳ ಚಾರಿತ್ರಿಕ ಸರಣಿಯಿಂದ ತೋರುತ್ತದೆ. ಮಲ್ಲಿಕಾರ್ಜುನ, ಕೇಶಿರಾಜರು 13ನೇ ಶತಮಾನದ ಉತ್ತರಾರ್ಧದವರಾಗಿದ್ದು ತಮ್ಮ ಗ್ರಂಥಗಳಲ್ಲಿ ಹರಿಹರನಿಂದ ಉದ್ಧೃತಿಗಳನ್ನು ತೆಗೆದುಕೊಂಡಿದ್ದಾರೆ. ಹೀಗಿರುವಾಗ ಹರಿಹರಾದಿಗಳು ಅವರಿಗಿಂತ ಪೂರ್ವಿಕರೆಂಬುದು ಸ್ವಯಂಸಿದ್ಧವಾಗುತ್ತದೆ. ಸೋಮರಾಜನ ಕಾಲವು 13ನೇ ಶತಮಾನದ ಮೊದಲೋ 15ನೇ ಶತಮಾನದ ಮೊದಲೋ ಎಂಬುದು ವಾದಗ್ರಸ್ತವಾಗಿದೆ. ಗ್ರಂಥರಚನೆಯ ಕಾಲವನ್ನು ಅವನು ನಿರ್ದಿಷ್ಟಗೊಳಿಸಿಯೂ ವಾದಕ್ಕೆ ಎಡೆ ದೊರೆಯಿತು ಎಂಬುದು ಸೋಜಿಗವೇ. ಹರಿಹರನ ಕಾಲವಿಚಾರದಲ್ಲಿ ವಾದಗ್ರಸ್ತವಾದ ಸೋಮರಾಜನ ಕಾಲವನ್ನು ಗಣನೆಗೆ ತೆಗೆದುಕೊಳ್ಳದೆ ಇರುವುದು ಒಳ್ಳೆಯದು. ಅವನ ಕಾಲವು 1522 ಎಂದು ನಾವು ತಾತ್ಪೂರ್ತಿಕವಾಗಿ ಸ್ವೀಕರಿಸಿದ್ದೇವೆ. ಆದ್ದರಿಂದ ಸೋಮರಾಜನನ್ನು ಸ್ತುತಿಸಿರುವ ಪಾಲ್ಕುರಿಕೆ ಸೋಮನಾಥನ ಕಾಲವನ್ನು ಸುಮಾರು 1300 ಎಂದು ಕೊಡಲಾಗಿದೆ. ಪಾಲ್ಕುರಿಕೆ ಸೋಮನಾಥನ ಕಾಲ ಸುಮಾರು 1305. ಸೋಮೇಶ್ವರ ಶತಕವನ್ನು ಬರೆದ ಪುಲಿಗೆರೆ ಸೋಮನಾಥನ ಕಾಲ ಸುಮಾರು 1300 ಎಂದು ಡಿ. ಎಲ್. ನರಸಿಂಹಾಚಾರ್ಯರು ಅಭಿಪ್ರಾಯಪಟ್ಟಿದ್ದಾರೆ. ಸೋಮೇಶ್ವರ ಶತಕದ ಮಿಶ್ರ ಭಾಷಾಶೈಲಿಯನ್ನು ನೋಡಿದರೆ ಅದು 14ನೇ ಶತಕದ ಕೃತಿಯೆಂದು ನಮಗೆ ತೋರುತ್ತದೆ. ತಾತ್ಪೂರ್ತಿಕವಾಗಿ ಅದನ್ನು ಬರೆದ ಪುಲಿಗೆರೆಯ ಸೋಮನಾಥನ ಕಾಲವನ್ನು ನಾವು ಸುಮಾರು 1400 ಎಂದು ಪ್ರಶ್ನೆಚಿಹ್ನೆಯೊಡನೆ ಕೊಟ್ಟಿದ್ದೇವೆ. ಸೋಮರಾಜನ ಕಾಲ ಸುಮಾರು 1522 ಎಂಬ ವೆಂಕಟಸುಬ್ಬಯ್ಯನವರ ಅಭಿಪ್ರಾಯವನ್ನು ಅವರು ಸ್ವೀಕರಿಸಿದ್ದಾರೆ. ಹರಿಹರ ಪದ್ಮರಸರು ರಾಘವಾಂಕನಿಗಿಂತ ಹತ್ತಿಪ್ಪತ್ತು ವರ್ಷ ಹಿರಿಯರಾಗಿ 12ನೇ ಶತಮಾನದ ಹಿಂದು ಮುಂದೆ ತಮ್ಮ ಗ್ರಂಥಗಳನ್ನು ಬರೆದರೆಂದೂ ರಾಘವಾಂಕನು 12ನೇ ಶತಮಾನದಿಂದ ಈಚೆಗೆ ಗ್ರಂಥ ಬರೆದನೆಂದೂ ಸಂಶೋಧಕರು ಹೇಳಿದ ಮಾತು ಒಪ್ಪತಕ್ಕದ್ದಾಗಿದೆ. ವಿಸ್ತಾರವಾದ ವಿವೇಚನೆಯನ್ನು ಇಲ್ಲಿ ಮಾಡುವ ಉದ್ದೇಶವಿಲ್ಲ. ಶಿಶುಮಾಯನ ಕಾಲವನ್ನು 1233 ಎಂದು ಪ್ರಶ್ನೆಚಿಹ್ನೆಯೊಡನೆ ಕವಿಚರಿತ್ರೆಕಾರರು ಕೊಟ್ಟಿದ್ದಾರೆ. ಗ್ರಂಥಸ್ಥವಾದ ಬೇರೆ ಪ್ರಮಾಣಗಳನ್ನು ನೋಡಿದರೆ ಅವನು 15ನೇ ಶತಮಾನದವನು ಇರಬೇಕೆಂಬ ಊಹೆ ಬಲಪಡುತ್ತದೆ. ಅಂತೆಯೇ ಈ ಯುಗದಲ್ಲಿ ಅವನನ್ನು ಉಲ್ಲೇಖಿಸಿಲ್ಲ. ವೃತ್ತಿವಿಲಾಸನು 12ನೇ ಶತಮಾನದ ಮಧ್ಯದವನೆಂದು ಮೊದಲು ಹೇಳಿದ ಕವಿಚರಿತ್ರೆಕಾರರು ಅವನು 14ನೇ ಶತಮಾನದ ಮಧ್ಯದವನೆಂಬ ವೆಂಕಟಸುಬ್ಬಯ್ಯನವರ ಅಭಿಮತವನ್ನು ಆಮೇಲೆ ಸ್ವೀಕರಿಸಿದರು. ಇದನ್ನು ನೆನೆದು ಅವನನ್ನು ಈ ಎರಡನೇ ಯುಗದಲ್ಲಿ ಸೇರ್ಪಡಿಸಲಾಗಿದೆ. 13ನೇ ಶತಮಾನದ ಮಧ್ಯದಿಂದ 15ನೇ ಶತಮಾನದವರೆಗಿನ ಈ ಯುಗದಲ್ಲಿ ರಾಜ್ಯ ಸಾಮ್ರಾಜ್ಯಗಳ ಉದಯಾಸ್ತಗಳು, ಯುದ್ಧ ಕೋಲಾಹಲಗಳು ಮಾತ್ರವಲ್ಲದೆ ಜನಜೀವನವನ್ನೇ ಅಲ್ಲಾಡಿಸಿ ಹೊಸ ಪಲ್ಲಟಗಳನ್ನು ಬರಮಾಡಿದ ರಾಜಕೀಯ ಧಾರ್ಮಿಕ ಸ್ಥಿತ್ಯಂತರಗಳು ತಲೆದೋರಿದವು. ಅಂದಂದಿನ ಕಲೆ ವಾಙ್ಮಯಗಳ ಮೇಲೆ ತೀವ್ರ ಪ್ರಭಾವವನ್ನು ಬೀರಿದವು. ಶಾಸನಾದಿ ಚಾರಿತ್ರಿಕ ಸಾಮಗ್ರಿಯಲ್ಲಿ ಅವುಗಳ ಕಥಾವಿವರಗಳು ಸುಪ್ತವಾಗಿದ್ದ ಕಾರಣ ಪರಿಚಿತವಾದ ಪ್ರಮುಖ ಅಂಶಗಳನ್ನು ಮಾತ್ರ ನಾವು ತಿಳಿದಿದ್ದೇವೆ. ಕಲ್ಯಾಣ ಚಾಲುಕ್ಯ ವಂಶದ ವೈಭವವು ಆರನೇ ವಿಕ್ರಮಾದಿತ್ಯ ಮತ್ತು ಮೂರನೇ ಸೋಮೇಶ್ವರ ಇವರಲ್ಲಿ ಕೊನೆಮುಟ್ಟಿ 12ನೇ ಶತಮಾನದ ಮಧ್ಯಕಾಲಕ್ಕೆ ಇಳಿಮುಖವಾಯಿತು. ಕೈಲಾಗದ ಮೂರನೇ ತೈಲಪವನು ಹೆಸರಿಗೆ ಅವರನನ್ನಾಗಿರಿಸಿ ಕಲಚೂರಿ ವಂಶದ ಬಿಜ್ಜಳನು ರಾಜ್ಯಸೂತ್ರಗಳನ್ನೆಲ್ಲ ವಹಿಸಿಕೊಂಡನು. ಬರಬರುತ್ತ ಮಹಾಮಂಡಲೇಶ್ವರನಾಗಿದ್ದವನು ನಿಜಬಲಚಕ್ರವರ್ತಿಯಾದನು. ದತ್ತು ಬಂದ ಹಾಗೆ ಚಾಲುಕ್ಯ ಸಾಮ್ರಾಜ್ಯದ ಸತ್ಪ್ರತಿಷ್ಠೆಗಳೆಲ್ಲ ಬಿಜ್ಜಳನದಾದವು. 20-25 ವರ್ಷಗಳ ಅವನ ಆಳ್ವಿಕೆ ರಾಜಕೀಯವಾಗಿ ಅವಿಶೇಷವಾದರೂ ಧಾರ್ಮಿಕವಾಗಿ ಅಸಾಮಾನ್ಯವೇ ಆಯಿತು. ಇತ್ತ ದಕ್ಷಿಣ ಕರ್ನಾಟಕದಲ್ಲಿ ವಿಷ್ಣುವರ್ಧನನ ಕಾಲದಿಂದ ಸ್ವತಂತ್ರರಾದ ಹೊಯ್ಸಳರು ಪ್ರಬಲರಾಗಿ ರಾಜ್ಯವಿಸ್ತಾರಕ್ಕೆ ಕೈಹಾಕಿದರು.
ಒಂದು ಸಾಮ್ರಾಜ್ಯದ ಏಕಚ್ಛತ್ರದ ಸ್ಥಳದಲ್ಲಿ ಸ್ವತಂತ್ರ ರಾಜ್ಯಗಳ ಭಿನ್ನಸತ್ಯಗಳು ತಲೆಯೆತ್ತತೊಡಗಿದವು. ಅಲ್ಪಕಾಲಿಕವಾದ ಕಲಚೂರಿ ರಾಜ್ಯವು ಕಣ್ಮರೆ ಆಗುವಷ್ಟರಲ್ಲಿ ಉತ್ತರದಲ್ಲಿ ಯಾದವರು, ದಕ್ಷಿಣದಲ್ಲಿ ಹೊಯ್ಸಳರು ಪ್ರಬಲಿಸುತ್ತಾ ಬಂದು ಒಬ್ಬರನ್ನೊಬ್ಬರು ಸೋಲಿಸಿ ಹಿಮ್ಮೆಟ್ಟಿಸುತ್ತಾ ಕರ್ನಾಟಕದ ರಾಜಕೀಯ ದೌರ್ಬಲ್ಯಕ್ಕೆ ಕಾರಣರಾದರು. 13ನೇ ಶತಮಾನವೆಂದರೆ ಹೊಯ್ಸಳ ಯಾದವರ ಹೋರಾಟದಲ್ಲಿ ನಾಡಿನ ಒಕ್ಕೂಟ ಕಡಿಮೆಗೊಂಡ ಕಾಲವಾಯಿತು. ಇದೇ ಸಂಧಿ ಸಾಧಿಸಿ 13ನೇ ಶತಮಾನದ ಕೊನೆಯಿಂದ ಮಹಮ್ಮದೀಯರ ದಾಳಿಯ ತೆರೆಗಳು ಕರ್ನಾಟಕದ ಮೇಲೆ ನುಗ್ಗಿದವು. ಮೊದಲು ಅಲ್ಲಾವುದ್ದೀನ್, ಆಮೇಲೆ ಮಲಿಕ್ ಕಾಫರ್. ಇವರು ದಾಳಿ ಮಾಡಿ ಯಾದವ ಹೊಯ್ಸಳರಿಬ್ಬರನ್ನೂ ಹಣ್ಣು ಮಾಡಿ ದಿಲ್ಲಿಯ ಪ್ರಭುತ್ವಕ್ಕೆ ಮಾಂಡಳಿಕರನ್ನಾಗಿ ಮಾಡಿದರು. ಹೋದ ಹೋದಲ್ಲಿ ಕ್ರೂರ ಹಿಂಸೆಯ ಕೃತ್ಯಗಳಿಂದ, ಪವಿತ್ರ ಸ್ಥಳಗಳ ವಿನಾಶದಿಂದ ನಾಡಿನ ಜನಸಾಮಾನ್ಯರಲ್ಲಿ ಹಾಹಾಕಾರವನ್ನುಂಟು ಮಾಡಿದರು. ಕರ್ನಾಟಕದ ಕ್ಷತ್ರಿಯ ಬಲವು ಈ ತಾಮಸಿ ಶಕ್ತಿಯ ಮುಂದೆ ಹತಾಶವಾಗಿ ಕೈಯೂರಿತು. ದಕ್ಷಿಣದ ಸಂಸ್ಕೃತಿಗೆ ಗಂಡಾಂತರ ಒದಗಿತು. ಈ ಗ್ಲಾನಿ ಸಮಯದಲ್ಲಿ ನಾಡಿನ ಸುದೈವದಿಂದಲೂ ವಿದ್ಯಾರಣ್ಯರ ಪ್ರೇರಣೆಯಿಂದಲೂ ಹೊಯ್ಸಳ ದೊರೆಗಳ ಚಾತುರ್ಯದಿಂದಲೂ ವಿಜಯನಗರದಲ್ಲಿ ಸಂಗಮ ವಂಶದ ರಾಜ್ಯವು 14ನೇ ಶತಮಾನದ ಮೊದಲಲ್ಲಿ ಸ್ಥಾಪನೆಯಾಗಿ ಜನತೆಯ ವಿಲಕ್ಷಣವಾದ ಚೈತನ್ಯ ಬಲದಿಂದ ಬೇಗ ಬೇಗನೆ ಬೆಳೆದು ದಕ್ಷಿಣ ಭರತಖಂಡಕ್ಕೆ ಅಭೇದ್ಯವಾದ ಶಕ್ತಿಕೇಂದ್ರವಾಗಿ ಪರಿಣಮಿಸಿತು. 15ನೇ ಶತಕ ಬರುವಷ್ಟರಲ್ಲಿ ಮಹಮ್ಮದೀಯ ವೈರಿಗಳನ್ನು ತಡೆಗಟ್ಟಿ ಜನಜೀವನವನ್ನು ಸಂಘಟಿಸಿ ಎಲ್ಲ ಮತ ಪಂಥಗಳಿಗೂ ಕಲೆ ವಾಗ್ಮಯಗಳಿಗೂ ಆಶ್ರಯಸ್ಥಾನವಾದ ವಿಜಯ ಸಾಮ್ರಾಜ್ಯವಾಯಿತು. ರಾಜಕೀಯ ಹಿನ್ನೆಲೆಯಲ್ಲಿ ಜನಜೀವನವು ಏಳುಬೀಳುಗಳನ್ನು ಅನುಭವಿಸುತ್ತಲಿರಬೇಕು. ಚಾಲುಕ್ಯರ ಏರಿಕೆಯ ಕಾಲದಲ್ಲಿ ಅದು ಸುಸ್ಥಿತಿಯ ಏಣಿಯನ್ನು ಏರಿ ಪರಕೀಯರ ದಾಳಿಯಿಂದ ಇಳಿದಿಳಿದು ಮತ್ತೆ ವಿಜಯನಗರ ಸಾಮ್ರಾಜ್ಯದ ಕಾಲಕ್ಕೆ ಸಂಪತ್ತಿ, ರಸಿಕತೆ, ಸೋದರ ಭಾವಗಳಲ್ಲಿ ಮಿಗಿಲಾದ ಏರಿಕೆಯನ್ನು ಪಡೆದಿರಬೇಕು. ಧಾರ್ಮಿಕ ಸಾಮಾಜಿಕ ಜೀವನದಲ್ಲಿ ಹೊಸ ಮತ ಪಂಥಗಳ ಉದಯದಿಂದಲೂ ಮಹಮ್ಮದೀಯರ ಅಭಿಯೋಗದಿಂದಲೂ ಜನತೆಯಲ್ಲಿ ಹೊಸ ಶ್ರದ್ಧಾಶಕ್ತಿಗಳಿಗೂ ಭಯಭೀತಿಗಳು ಉಂಟಾದವು. 12ನೇ ಶತಕದ ಮಧ್ಯಕ್ಕೆ ಧಾರ್ಮಿಕ ಪರಂಪರೆಗಳಲ್ಲಿ ಒಂದಾದ ಜೈನಮತವು ಹಿಂದಿನ ಉತ್ಕರ್ಷಕ್ಕೆ ಹೊರತಾಗಿ ಇದ್ದುದನ್ನು ಕಾಯ್ದುಕೊಳ್ಳುವುದರಲ್ಲಿತ್ತು. ಅದಕ್ಕೆ ಪ್ರತಿಕ್ರಿಯೆಯಾಗಿ ತಲೆ ಎತ್ತುತ್ತಿದ್ದ ದೈವಭಕ್ತಿಪ್ರಧಾನವಾದ ಮತಗಳ ಆಕರ್ಷಣೆಯನ್ನು ತರುಬಲು ಶಕ್ತಿ ಸಾಲದಾಗಿತ್ತು. ವೈದಿಕ ಮತಗಳು ಶುಷ್ಕ ಆಚಾರ್ಯಧರ್ಮದ ಬೆನ್ನು ಹತ್ತಿದವು. ಅದರಿಂದ ತೋರಿದ ಡಾಂಭಿಕತೆ, ಹೆಚ್ಚು ಕಡಿಮೆ ಎಂಬ ಭಾವನೆ, ಅಂಧವಿಶ್ವಾಸದ ಆಧಾರದಿಂದ ನಡೆಸಿದ ಸುಲಿಗೆ ಇವಕ್ಕೆ ಒಂದು ದಾರುಣವಾದ ಪ್ರತಿಭಟನೆ ಗುಡುಗು ಹಾಕುತ್ತಿರಬೇಕು. ನವೀನ ಸಾಹಸ ಬುದ್ಧಿಯಿಂದ ಸಮಾಜಕ್ಕೆ ದಾರಿ ತೋರಿ ಕೆಡುಕನ್ನು ತಿದ್ದುವ ಮಹಾವ್ಯಕ್ತಿಗಳ ಉದಯಕ್ಕೆ ಇದು ಯೋಗ್ಯ ಸಮಯವಾಯಿತು. ಬಸವೇಶ್ವರ, ಪ್ರಭುದೇವ, ಸಿದ್ದರಾಮರಂಥ ಶಿವಶರಣರನ್ನು ಕಲ್ಯಾಣ ಪಥಕ್ಕೆ ಕರೆಯುವ ಕಹಳೆಯನ್ನು ಕಾಲ ಊದಿದಂತಾಯಿತು. ನಾಡಿನಲ್ಲಿ ಆಗ ಅನೇಕ ಶೈವ ಪಂಥಗಳಿದ್ದವು. ಕರ್ನಾಟಕದಲ್ಲಿ ವೈದಿಕವಾದ ಆರಾಧ್ಯ ಶೈವವಿತ್ತು. ಆಗಮನಿಷ್ಠವಾದ ಪಾಶುಪತವಿತ್ತು. ಕಾಶ್ಮೀರ, ತಮಿಳು, ತೆಲುಗು ನಾಡುಗಳಲ್ಲಿಯೂ ಶೈವ ಪ್ರಭೇದಗಳಿದ್ದವು. ಶಿವಶರಣರು ಅವುಗಳ ಸಾರವನ್ನು ಸ್ವೀಕರಿಸಿ ವೀರಶೈವ ಎಂಬುದಾಗಿ ಮೆಲ್ಲನೆ ಹರಡುತ್ತಿದ್ದ ಸ್ವತಂತ್ರ ಮಾರ್ಗವನ್ನು ಸಾಮಾಜಿಕ ಧಾರ್ಮಿಕ ಕ್ರಾಂತಿಗೆ ತಳಹದಿಯನ್ನಾಗಿ ಮಾಡಿಕೊಂಡರು. ವೀರಶೈವ ಮತದ ಸ್ಥಾಪನೆ, ಉದ್ಧಾರ ಇಲ್ಲವೇ ಅನ್ಯಮತಗಳ ಉಚ್ಚಾಟನೆ ಇದು ಅವರ ಹಿರಿಯ ಗಮ್ಯವಾಗಿರಲಿಲ್ಲ. ಮಾನವ ಪ್ರೇಮ, ನೀತಿನಿಷ್ಠೆ, ಶಿವಭಕ್ತಿ, ಸಮಾಜ ವ್ಯವಸ್ಥೆ ನೀತಿನಿಷ್ಠೆ, ಶಿವಭಕ್ತಿ, ಸಮಾನ ಭಾವ ಇವುಗಳನ್ನು ಹೆಚ್ಚೆಂದು ತಿಳಿದು ನಡೆಯುವ ಸಮಾನ ವ್ಯಕ್ತಿಗಳ ಹೊಸ ಸಮಾಜ ಅವಸ್ಥೆ, ಅದಕ್ಕೆ ಮಾದರಿಯಾಗಿ ಎತ್ತರದ ಶರಣ ಮಾರ್ಗದಲ್ಲಿರುವ ದಿವ್ಯ ಜೀವಿಗಳ ಅನುಭವಗೋಷ್ಠಿ ಇದು ಅವರ ಹಿರಿಗನಸಾಗಿತ್ತು. ಇದನ್ನು ನಡೆನುಡಿಯಲ್ಲಿ ಅವರು ತೋರಿದರು. ಆದರೆ ಅದನ್ನು ದಕ್ಕಿಸಲಾಗದ ಸಾಂಪ್ರದಾಯಿಕ ಸಮಾಜವು ನುಂಗಿದ ಅಮೃತವನ್ನು ಉಗುಳಿದಂತೆ ಮತ್ತೆ ತನ್ನ ದಾರಿ ಹಿಡಿಯಿತು. ಕೆಲಕಾಲ ಶರಣ ಮಾರ್ಗವು ಹಿಮ್ಮೆಟ್ಟಿದಂತಾಯಿತು. ಮಹಮ್ಮದೀಯರ ಆಘಾತಕ್ಕೆ ಸಿಲುಕಿದ ಜನಸಾಮಾನ್ಯರು ಕಂಗೆಟ್ಟು ಹೋದರು. ಪೂರ್ವ ಪುಣ್ಯದಿಂದ ಮತ್ತೆ ಜಾಗೃತರಾಗಿ ವಿಜಯನಗರದ ಏಕಛತ್ರದ ಕೆಳಗೆ ನೆರೆದರು. ವೈದಿಕ, ಜೈನ, ವೀರಶೈವ ಎಲ್ಲ ಮತಪಂಥಗಳು ಒಟ್ಟಿನಲ್ಲಿ ಹೊಸ ಸಮನ್ವಯ ಮತ್ತು ಸಾಮರಸ್ಯಗಳ ದಾರಿಯಲ್ಲಿ ಅಡಿಯಿಟ್ಟವು. ಮುಸ್ಲಿಂ ಪ್ರಭಾವವು ಈ ಒಟ್ಟು ಹೆಣಿಕೆಯಲ್ಲಿ ಸೇರಿಕೊಳ್ಳತೊಡಗಿತು. ವೈವಿಧ್ಯದಲ್ಲಿ ಐಕ್ಯವನ್ನು ತನ್ನ ಬಗೆಯಲ್ಲಿ ಕನ್ನಡ ಸಂಸ್ಕೃತಿ ಸಾಧಿಸಿ ತೋರಿಸಿತು. ಈ ಯುಗದ ವೈಶಿಷ್ಟ್ಯಗಳು. ಕನ್ನಡ ಸಾಹಿತ್ಯವು ಮಾರ್ಗದಿಂದ ದೇಸಿಗೆ ಸಂಕ್ರಮಣ ಹೊಂದಿದ ಯುಗವೆಂದು ಇದನ್ನು ಕರೆಯಬಹುದು. ಮಾರ್ಗಕಾವ್ಯದ ಪ್ರಭಾವಗಳು ಈ ಯುಗದ ಮೇಲೆ ಮೂಡಿದ್ದರೂ ದೇಸಿಗೆ ವಿಶಿಷ್ಟವಾದ ಸ್ವಾತಂತ್ರ್ಯವು ವಿಷಯ, ಛಂದಸ್ಸು, ಭಾಷೆಗಳಲ್ಲಿ ತಲೆದೋರಿದೆ. ಅಂತೆಯೇ ಸ್ವಾತಂತ್ರ್ಯ ಯುಗವೆಂದು ಇದನ್ನು ಕೆಲವರು ಕರೆದಿರುವುದುಂಟು. ಒಂದನೇದು, ವಚನವೆಂಬ ಸಾಹಿತ್ಯ ರೂಪದ ಉದಯ ಹಾಗೂ ವೈವಿಧ್ಯಯುತವಾದ ಅದರ ನಿರ್ಮಾಣ ಸಂಪತ್ತಿ ಇದು ಈ ಯುಗದ ಪ್ರಥಮ ವೈಶಿಷ್ಟ್ಯವಾಗಿದೆ. ವಚನವೆಂಬುದು ಭಾವಗೀತ ಲಕ್ಷಣದಿಂದ ಕೂಡಿದ ಅನುಭಾವ ಗದ್ಯವೇ ಸರಿ. ಇದರಲ್ಲಿ ಶಿವಶರಣರು ಅಂತರಂಗದ ಆಳವಾದ ಅನುಭವಕ್ಕೆ ಕನ್ನಡಿ ಹಿಡಿದಿದ್ದಾರೆ. ನಿರ್ಭಯವಾದ ಆತ್ಮನಿರೀಕ್ಷೆಯನ್ನು ಮಾಡಿದ್ದಾರೆ. ನೀತಿ, ಮತ, ತತ್ವ, ಅನುಭವಗಳಲ್ಲಿ ಉಗಮ ಹೊಂದಿಯೂ ವಚನಗಳು ಸಾಮಾನ್ಯವಾಗಿ ಸಾಹಿತ್ಯ ಗುಣದಿಂದ ಕೂಡಿವೆ. ಕೆಲವು ಸಲ ಘನತೆಗೆ ವೀಳ್ಯವೆತ್ತಿವೆ. ಎರಡನೇದು, ರಗಳೆ, ತ್ರಿಪದಿ, ಷಟ್ಪದಿ ಈ ಅಚ್ಚಗನ್ನಡ ಛಂದೋರೂಪಗಳಲ್ಲಿ ಗ್ರಂಥರಚನೆ ಮೊದಲಾಯಿತು. ಇವನ್ನು ಶಾಸನಗಳಲ್ಲಿ, ಚಂಪುಕಾವ್ಯಗಳಲ್ಲಿ ಆಗಾಗ ಬಳಸುತ್ತಿದ್ದರು. ಆದರೆ ಕಂದವೃತ್ತಗಳ ತ್ಯಾಗ ಮಾಡಿ ಇವನ್ನೇ ಒಂದೊಂದಾಗಿ ಈ ಯುಗದಲ್ಲಿ ಮಾತ್ರ ಸ್ವೀಕರಿಸಲಾಯಿತು. ವಚನಕಾರರು ತ್ರಿಪದಿಗೆ ಹರಿಹರ, ರಾಘವಾಂಕರು ರಗಳೆ, ಷಟ್ಪದಿಗಳಿಗೆ ಅನುಕ್ರಮದಿಂದ ಮೊದಲಿಗರಾದರು. ರಗಳೆಗಿಂತ ಷಟ್ಪದಿ ತನ್ನ ಆರು ಪ್ರಕಾರಗಳಲ್ಲಿ ವಿಶೇಷವಾಗಿ ವಾರ್ಧಕ ಭಾಮಿನಿಗಳಲ್ಲಿ ಹೆಚ್ಚು ಪ್ರಚಾರದಲ್ಲಿ ಬರತೊಡಗಿತು. ಮೂರು, ಕಾಲಜ್ಞಾನ, ಬಿರುದಿನ ಮತ್ತು ನೀತಿಯ ಪದ್ಯ, ವ್ಯಾಖ್ಯಾನ ಗದ್ಯ, ಸೀಸಪದ್ಯ, ನಾಮಾವಳಿ ಈ ಬಗೆಯ ಲಘುರಚನೆಗಳು ಹೇರಳವಾದವು. ಅವುಗಳ ಸಾಹಿತ್ಯ ಯೋಗ್ಯತೆಗಿಂತ ಮತೀಯ ಮಹತ್ವ ಮಿಕ್ಕಿತು. ನಾಲ್ಕನೇದು, ಚಂಪು ಕಾವ್ಯಗಳು ಕಂದವೃತ್ತದ ಕೃತಿಗಳು ಸಾಮಾನ್ಯವಾಗಿ 13-14ನೇ ಶತಮಾನಗಳಲ್ಲಿ ಜೈನ ಕವಿಗಳಿಂದ ರಚಿತವಾದವು.
ಕ್ವಚಿತ್ತಾಗಿ ವೀರಶೈವ ಬ್ರಾಹ್ಮಣ ಗ್ರಂಥಕಾರರು ಇಂಥ ಮಾರ್ಗಕೃತಿಗಳನ್ನು ನಿರ್ಮಿಸಿದರು. ಇವುಗಳಲ್ಲಿ ಹರಿಹರನ ಗಿರಿಜಾಕಲ್ಯಾಣ, ರುದ್ರಭಟ್ಟನ ಜಗನ್ನಾಥ ವಿಜಯ, ಚೌಡರಸನ ಅಭಿನವ ದಶಕುಮಾರ ಚರಿತ ಇವು ಪ್ರಮುಖವಾಗಿವೆ. ಐದನೇದು, ಗ್ರಂಥ ವಿಷಯವು ವೀರಶೈವ ಕವಿಗಳಲ್ಲಿ ಶಿವಲೀಲೆಗಳು, ಶಿವಶರಣರ ಚರಿತ್ರೆಗಳು ಎಂಬುದಕ್ಕೆ ಕಟ್ಟುನಿಟ್ಟಾಗಿ ಮರ್ಯಾದಿತವಾಯಿತು. ಈ ಪರಂಪರೆ ಮುಂದಿನ ಯುಗದಲ್ಲಿಯೂ ಸಾಗಿದೆ. ಜೈನರಲ್ಲಿ ತೀರ್ಥಂಕರ ಪುರಾಣ, ಬ್ರಾಹ್ಮಣರಲ್ಲಿ ವಿಷ್ಣು ಪುರಾಣ ಇವುಗಳು ಕಥಾವಿಷಯಕ್ಕೆ ಆಕರವಾದವು. ಜೊತೆಗೆ ಜೀವ ಸಂಬೋಧನೆ, ಧರ್ಮ ಪರೀಕ್ಷೆ, ರತ್ನಕರಂಡಕ ಈ ಚಂಪುಗಳಲ್ಲಿ ಕಥೆಯ ವೇಷವಿಲ್ಲದ ತತ್ವ ಪ್ರತಿಪಾದನೆ, ಯಶೋಧರ ಚರಿತೆಯಲ್ಲಿ ಕಥೆಯ ಮೂಲಕವಾಗಿ ಬೋಧಿಸಿದ ತತ್ವ, ಕಬ್ಬಿಗರ ಕಾವ್ಯದಲ್ಲಿ ಸಾಂಕೇತಿಕವಾದ ಕಾಲ್ಪನಿಕ ಕಥಾನಕ ಈ ವೈವಿಧ್ಯವನ್ನು ಜೈನ ಗ್ರಂಥಗಳಲ್ಲಿ ನೋಡಬಹುದು. ಆರನೇದು, ಕಾವ್ಯರೂಪಗಳು ನಿರ್ಬಂಧವಾಗಿ ಒಂದೊಂದು ಮತಕ್ಕೆ ಸಂಬಂಧಪಟ್ಟವೆಂಬುದು ಆಯುಕ್ತವಾದರೂ ಜೈನ ಕವಿಗಳಲ್ಲಿ ಚಂಪುವಿನ ವಾಡಿಕೆ, ವೀರಶೈವರಲ್ಲಿ ರಗಳೆ ಷಟ್ಪದಿಗಳ ವಾಡಿಕೆ ಉಂಟಾಗಿತ್ತು. ಈ ವಾಡಿಕೆಯನ್ನು ಮೀರಿ ಅನನ್ಯ ಸ್ವೀಕಾರ ಮಾಡಿದ ಬಗ್ಗೆ ಈ ಯುಗದಲ್ಲಿ ನಿದರ್ಶನಗಳು ಮೊದಲಾದವು. ವೀರಶೈವ ಕವಿಗಳಲ್ಲಿ ಕೆಲವರು ಚಂಪು ರೂಪದಲ್ಲಿ ಬರೆದರು. ಕುಮುದೇಂದುವಿನಂಥ ಜೈನರು ಎಲ್ಲ ಬಗೆಯ ಷಟ್ಪದಿಯಲ್ಲಿ ಬರೆದರು. ಈ ಕೋಳು ಕೊಡೆ ಮುಂದಿನ ಯುಗದಲ್ಲಿ ಇನ್ನೂ ಹೆಚ್ಚಿದೆ. ಏಳನೇದು, ಭಾಷಾಶೈಲಿಯಲ್ಲಿ ಈ ಯುಗದ ಸಂಕ್ರಮಣಾವಸ್ಥೆಯ ನಿದರ್ಶನವು ಸ್ಪಷ್ಟವಾಗಿದೆ. ಹಳೆಗನ್ನಡದಿಂದ ಹೊಸಗನ್ನಡಕ್ಕೆ ಪರಿವರ್ತನ ಹೊಂದುತ್ತಿರುವ ಕಾಲದ ಪ್ರಾಯೋಗಿಕ ಶೈಲಿಯ ಸಂಕೀರ್ಣತೆ ವೈವಿಧ್ಯಗಳು ಈ ಯುಗದ ನಡುಗನ್ನಡದಲ್ಲಿ ತೋರಿವೆ. ವಚನ, ರಗಳೆ, ಷಟ್ಪದಿಗಳಲ್ಲಿ ನಡುಗನ್ನಡದ ತರತರವನ್ನು ಕಾಣಬಹುದು. ಚಂಪು ಕಾವ್ಯಗಳಲ್ಲಿ ಪಂಪಯುಗದ ಪ್ರೌಢಶೈಲಿಯೇ ಮುಂದುವರಿದಿದೆಯಾದರೂ ಹಲವರಲ್ಲಿ ಲಾಲಿತ್ಯ ಪ್ರಸನ್ನತೆಗಳು ಹೆಚ್ಚಿವೆ. ವ್ಯಾಕರಣ ರೂಪಗಳ ಬಿಗುವು ಸಡಿಲುತ್ತಾ ಸಾಗಿದೆ. ಎಂಟನೇದು, Kannada ವರ್ಣಮಾಲೆಯಲ್ಲಿದ್ದ ರಳಕುಳಾಕ್ಷರವು ಉಚ್ಚಾರದಲ್ಲಿಯೂ ಬರವಣಿಗೆಯಲ್ಲಿಯೂ ಲೋಪ ಹೊಂದಿರಬೇಕೆಂಬ ಸೂಚನೆ ಈ ಯುಗದಲ್ಲಿ ದೊರೆಯುತ್ತದೆ. ರಳಕುಳಕ್ಷಳಗಳಲ್ಲಿಯೂ ಭೇದವನ್ನು, ವಿಶೇಷವಾಗಿ ಪ್ರಾಸ ವಿಷಯದಲ್ಲಿ ಭೇದವನ್ನು ತಾನು ಪಾಲಿಸುವುದಿಲ್ಲವೆಂದು ಹರಿಹರನು ಹೇಳಿದನು. ಈ ವಿಷಯದಲ್ಲಿ ಅವನು ಅನೇಕ ಕವಿಗಳಿಗೆ ಮಾರ್ಗದರ್ಶಿಯಾದನು. 9. ರಸದೃಷ್ಟಿಯಿಂದ ಈ ಯುಗದಲ್ಲಿ ಭಕ್ತಿರಸವು ಉಕ್ಕಂದವಾಗಿ ಹರಿಯಿತು. ಜೊತೆಗೆ ಅದ್ಭುತವೂ ಮೆರೆಯಿತು. ವೀರ ಶಾಂತಗಳು ಜೈನ ಕವಿಗಳಲ್ಲಿಯೇ ಹೆಚ್ಚಾಗಿ ಆವಿಷ್ಕಾರ ಹೊಂದಿದವು. ಶೃಂಗಾರ ರಸವೊಂದನ್ನೇ ಪ್ರತಿಪಾದಿಸಿದ ಲೀಲಾವತಿ ಉದಯವಾಯಿತು. 10ನೇದು, ಲೌಕಿಕ ಮತ್ತು ಶಾಸ್ತ್ರೀಯ ಗ್ರಂಥಗಳನ್ನು ವೀರಶೈವರು ಸಾಮಾನ್ಯವಾಗಿ ಬರೆಯಲಿಲ್ಲ. ಅದೇ ತಾತ್ವಿಕ ಅನುಭಾವಿಕ ಕೃತಿಗಳನ್ನು ರಚಿಸಿದರು. ಪಂಡಿತ ಕವಿಗಳ ಜೊತೆಗೆ ಆಧ್ಯಾತ್ಮಿಕ ಅನುಭಾವಿ ಕವಿಗಳ ಹೊಸ ಪರಂಪರೆಯೊಂದು ಮೊಳೆಯಿತು. 11. ಮೊದಲನೆಯ ಸಂಕಲನ ಗ್ರಂಥವಾದ ಸೂಕ್ತಿ ಸುಧಾರ್ಣವವು, ಮೊದಲನೆಯ ವಿಸ್ತೃತ ವ್ಯಾಕರಣ ಗ್ರಂಥವಾದ ಶಬ್ದಮಣಿ ದರ್ಪಣವು ಈ ಯುಗದಲ್ಲಿ ರಚಿತವಾದವು. ಸರ್ವಮತೀಯ ಕವಿಗಳಿಗೆ ಇವು ಪ್ರಮಾಣ ಗ್ರಂಥಗಳಾದವು. 12. ಕಥನ ಪರಂಪರೆಯಲ್ಲಿ ಧರ್ಮಾಮೃತದ ಧಾರೆಯನ್ನು ತುಳಿದ ಜೈನ ಕಥೆಗಳು ಪುಣ್ಯಾಶ್ರವದಲ್ಲಿಯೂ, ಲೌಕಿಕ ಕಥೆಗಳು ಅಭಿನವ ದಶಕುಮಾರ ಚರಿತೆಯಲ್ಲಿಯೂ ನಿರೂಪಿತವಾದವು.
ಇಲ್ಲಿಗೆ ಬಸವಯುಗದ ರೂಪುರೇಷೆ ಮುಗೀತು. ಅದರಲ್ಲಿ ಬರುವ ಬಸವಯುಗದ ಪ್ರಮುಖ ಗ್ರಂಥಕಾರರು ನೋಡೋಣ. ಅವರ ಕ್ರಮಾಂಕ, ಗ್ರಂಥಕಾರ, ಕಾಲ, ಮತ, ಗ್ರಂಥ, ಅದರ ಸ್ವರೂಪ ನೋಡೋಣ. ಈಗ ಒಬ್ಬೊಬ್ಬರು ನೋಡ್ಕೊಂಡು ಹೋಗೋಣ. ಮೊದಲನೆಯವರು ಪ್ರಭುದೇವ ಅಥವಾ ಅಲ್ಲಮ, ಸುಮಾರು 1150. ಮತ ಬಂದ್ಬಿಟ್ಟು ವೀರಶೈವ. ಗ್ರಂಥ ಷಟ್ಸ್ಥಲ ಜ್ಞಾನಚಾರಿತ್ರ್ಯ ಹಾಗೂ ಬೇರೆ ವಚನಗಳು. ಸ್ವರೂಪ ಬಂದ್ಬಿಟ್ಟು ವಚನ ಗದ್ಯ. ಎರಡನೇದು ಮಂತ್ರಗೋಪ್ಯ, ಇದು ಸ್ವರೂಪ ಬಂದ್ಬಿಟ್ಟು ಪದ. ನೆಕ್ಸ್ಟು ಎರಡನೇವರು ಸಕಲೇಶ ಮಾದರಸ, ಸುಮಾರು 1150. ಮತ ಬಂದ್ಬಿಟ್ಟು ವೀರಶೈವ. ಗ್ರಂಥ ಬಂದ್ಬಿಟ್ಟು ವಚನಗಳು, ಇದಕ್ಕೆ ಸ್ವರೂಪ ಇಲ್ಲ. ಮೂರನೇದವರು ಬಂದ್ಬಿಟ್ಟು ಬಸವೇಶ್ವರ, ಕಾಲ ಬಂದ್ಬಿಟ್ಟು ಸುಮಾರು 1150. ಮತ ಬಂದ್ಬಿಟ್ಟು ವೀರಶೈವ. ಗ್ರಂಥ ಬಂದ್ಬಿಟ್ಟು ಷಟ್ಸ್ಥಲ ವಚನ ಹಾಗೂ ಬೇರೆ ವಚನಗಳು. ಸ್ವರೂಪ ಬಂದ್ಬಿಟ್ಟು ವಚನ ಗದ್ಯ. ಎರಡನೇದು ವಚನ ಗದ್ಯ. ಎರಡನೇದು ಬಂದ್ಬಿಟ್ಟು ಕಾಲಜ್ಞಾನ ವಚನ, ಕಾಲಜ್ಞಾನ ವಚನ, ಈ ಸ್ವರೂಪ ಬಂದ್ಬಿಟ್ಟು ಪದ. ಮೂರನೇದು ಮಂತ್ರಗೋಪ್ಯ, ಸ್ವರೂಪ ಬಂದ್ಬಿಟ್ಟು ಪದ. ನಾಲ್ಕನೆಯವರು ಚನ್ನಬಸವ, ಕಾಲ ಬಂದ್ಬಿಟ್ಟು ಸುಮಾರು 1150. ಮತ ಬಂದ್ಬಿಟ್ಟು ವೀರಶೈವ. ಗ್ರಂಥ ಬಂದ್ಬಿಟ್ಟು ಷಟ್ಸ್ಥಲ ವಚನ ಹಾಗೂ ಬೇರೆ ವಚನಗಳು. ಇದು ಸ್ವರೂಪ ಬಂದ್ಬಿಟ್ಟು ವಚನ ಗದ್ಯ. ಎರಡನೇದು ಕರಣ ಹಸುಗೆ, ಅದರ ಸ್ವರೂಪ ವ್ಯಾಖ್ಯಾನ ಗದ್ಯ. ಮೂರನೇದು ಮಿಶ್ರಾರ್ಪಣ, ಸ್ವರೂಪ ಬಂದ್ಬಿಟ್ಟು ವ್ಯಾಖ್ಯಾನ ಗದ್ಯ. ನಾಲ್ಕನೇದು ಮಂತ್ರಗೋಪ್ಯ, ಸ್ವರೂಪ ಬಂದ್ಬಿಟ್ಟು ಪದ. ಐದನೇದು ಬಂದ್ಬಿಟ್ಟು ಕಾಲಜ್ಞಾನ, ಸ್ವರೂಪ ಬಂದ್ಬಿಟ್ಟು ಪದ. ನೆಕ್ಸ್ಟು ಐದನೇವರು ಸಿದ್ದರಾಮ, ಕಾಲ ಬಂದ್ಬಿಟ್ಟು ಸುಮಾರು 1150. ಮತ ಬಂದ್ಬಿಟ್ಟು ವೀರಶೈವ. ಇವರ ಗ್ರಂಥಗಳು ಬಂದ್ಬಿಟ್ಟು ಮೊದಲನೇದು ವಚನಗಳು, ಅದು ಸ್ವರೂಪ ಬಂದ್ಬಿಟ್ಟು ವಚನ ಗದ್ಯ. ಎರಡನೇದು ಮಿತ್ರಸ್ತೋತ್ರ ತ್ರಿವಿಧಿ, ಸ್ವರೂಪ ಬಂದ್ಬಿಟ್ಟು ಪದ್ಯ. ಮೂರನೇದು ಬಸವ ಸ್ತೋತ್ರ ತ್ರಿವಿಧಿ, ಸ್ವರೂಪ ಬಂದ್ಬಿಟ್ಟು ತ್ರಿಪದಿ. ನಾಲ್ಕನೇದು ಅಷ್ಟಾವರಣ ಸ್ತೋತ್ರ ತ್ರಿವಿಧಿ, ಸ್ವರೂಪ ಬಂದ್ಬಿಟ್ಟು ತ್ರಿಪದಿ. ಐದನೇದು ಬಂದ್ಬಿಟ್ಟು ಕಾಲಜ್ಞಾನ, ಸ್ವರೂಪ ಬಂದ್ಬಿಟ್ಟು ವಚನ. ಆರನೇದು ಬಂದ್ಬಿಟ್ಟು ಮಂತ್ರಗೋಪ್ಯ, ಸ್ವರೂಪ ಬಂದ್ಬಿಟ್ಟು ಪದ. ನೆಕ್ಸ್ಟು ಆರನೇವರು, ಕಾಲ ಬಂದ್ಬಿಟ್ಟು ಸುಮಾರು 1150. ಆರನೇವರು ಅಕ್ಕ ಮಹಾದೇವಿ, ಕಾಲ ಸುಮಾರು 1150. ಮತ ಬಂದ್ಬಿಟ್ಟು ವೀರಶೈವ. ಇವರ ಗ್ರಂಥಗಳು ವಚನಗಳು, ಯೋಗಾಂಗ ತ್ರಿವಿಧಿ, ಸೃಷ್ಟಿಯ ವಚನ, ಅಕ್ಕಗಳ ಪೀಠಿಕೆ, ಅಕ್ಕನ ಹಾಡುಗಳು. ನೆಕ್ಸ್ಟ್ ಏಳನೇವರು ಮಲ್ಲಿಕಾರ್ಜುನ ಪಂಡಿತಾರಾಧ್ಯ ಅಂತ. ಕಾಲ ಬಂದ್ಬಿಟ್ಟು ಸುಮಾರು 1160. ಮತ ಬಂದ್ಬಿಟ್ಟು ವೀರಶೈವ. ಇವರ ಗ್ರಂಥಗಳು ಬಂದ್ಬಿಟ್ಟು ವಚನಗಳು, ಇದು ವಚನ ಗದ್ಯದಲ್ಲಿ ಇದೆ ಸ್ವರೂಪ. ಎರಡನೇದು ಗಣಸಹಸ್ರನಾಮ, ಸ್ವರೂಪ ನಾಮಾವಳಿ. ಮೂರನೇದು ಇಷ್ಟಲಿಂಗ ಸ್ತೋತ್ರ, ಇದಕ್ಕೆ ಸ್ವರೂಪ ಇಲ್ಲ. ನಾಲ್ಕನೇದು ಬಸವಗೀತ, ಇದರ ಸ್ವರೂಪ ಬಂದ್ಬಿಟ್ಟು ಪದ.
ನೆಕ್ಸ್ಟು ಹರಿಹರ ಬರ್ತಾನೆ ಎಂಟನೇವನು. ಇವನ ಕಾಲ ಸುಮಾರು 1200. ಮತ ಬಂದ್ಬಿಟ್ಟು ವೀರಶೈವ. ಇವನ ಗ್ರಂಥಗಳು ಬಂದ್ಬಿಟ್ಟು ಮೊದಲನೇದು ಗಿರಿಜಾ ಕಲ್ಯಾಣ, ಇದು ಚಂಪುವಿನಲ್ಲಿದೆ. ಪಂಪಾ ಶತಕ, ಇದು ವೃತ್ತದಲ್ಲಿದೆ. ರಕ್ಷಾ ಶತಕ ಮೂರನೇದು, ಇದು ವೃತ್ತದಲ್ಲಿದೆ. ನಾಲ್ಕನೇದು ಮುಡಿಗೆ ಅಷ್ಟಕ, ಇದು ವೃತ್ತದಲ್ಲಿದೆ. ಐದನೇದು ಬಂದ್ಬಿಟ್ಟು ಶಿವಗಣದ ರಗಳೆಗಳು, ಇದರ ಸ್ವರೂಪ ಬಂದ್ಬಿಟ್ಟು ರಗಳೆ. ನೆಕ್ಸ್ಟ್ ಒಂಬತ್ತನೇವರು ಕೆರೆಯ ಪದ್ಮರಸ, ಇವ್ರ ಕಾಲ ಸುಮಾರು 1200. ಮತ ಬಂದ್ಬಿಟ್ಟು ವೀರಶೈವ. ಕೃತಿ ಬಂದ್ಬಿಟ್ಟು ದೀಕ್ಷಾಬೋಧೆ, ಇದರ ಸ್ವರೂಪ ಬಂದ್ಬಿಟ್ಟು ರಗಳೆ ಕೇವಲ ಪದ್ಯ ಅಂತ, ಕೇವಲ ಪದ್ಮ. ನೆಕ್ಸ್ಟ್ 10ನೇವರು ಬಂದ್ಬಿಟ್ಟು ರಾಘವಾಂಕ. ಇವ್ರ ಕಾಲ ಬಂದ್ಬಿಟ್ಟು ಸುಮಾರು 1225. ಮತ ಬಂದ್ಬಿಟ್ಟು ವೀರಶೈವ. ಗ್ರಂಥಗಳು ಬಂದ್ಬಿಟ್ಟು ಹರಿಶ್ಚಂದ್ರ ಚಾರಿತ್ರ್ಯ, ಇದು ವಾರ್ಧಕ ಷಟ್ಪದಿಯಲ್ಲಿದೆ. ಎರಡನೇದು ಸಿದ್ದರಾಮ ಚಾರಿತ್ರ್ಯ, ಇದು ವಾರ್ಧಕ ಷಟ್ಪದಿಯಲ್ಲಿದೆ. ನೆಕ್ಸ್ಟು ವೀರೇಶ್ವರ ಚರಿತ್ರೆ, ಇದು ಉದ್ದಂಡ ಷಟ್ಪದಿಯಲ್ಲಿದೆ. ನೆಕ್ಸ್ಟ್ ನಾಲ್ಕನೇದು ಸೋಮನಾಥ ಚಾರಿತ್ರ್ಯ, ವಾರ್ಧಕ ಷಟ್ಪದಿಯಲ್ಲಿದೆ. ಐದನೇದು ಶರಭ ಚಾರಿತ್ರ್ಯ, ಇದರ ಸ್ವರೂಪ ಗೊತ್ತಿಲ್ಲ. ಆರನೇದು ಬಂದ್ಬಿಟ್ಟು ಹರಿಹರ ಮಹತ್ವ, ಇದರ ಸ್ವರೂಪವೂ ಕೂಡ ಗೊತ್ತಿಲ್ಲ. ನೆಕ್ಸ್ಟು 11ನೇವರು ನೇಮಿಚಂದ್ರ. ಇವನ ಕಾಲ ಬಂದ್ಬಿಟ್ಟು ಸುಮಾರು 1200. ಮತ ಬಂದ್ಬಿಟ್ಟು ಜೈನ ಅಥವಾ ಬ್ರಾಹ್ಮಣ. ಇವನು ರಾಜಶ್ರೀಯ ಲಕ್ಷ್ಮೀಧರ ವೀರಬಲ್ಲಾಳ ಅಂತ. ಸಾರಿ, ಇವನು ಕೃತಿಗಳು ಬಂದ್ಬಿಟ್ಟು ಒಂದನೇದು ಲೀಲಾವತಿ, ಎರಡನೇದು ನೇಮಿನಾಥ ಪುರಾಣ, ಎರಡು ಚಂಪುವಿನಲ್ಲಿದೆ. ನೆಕ್ಸ್ಟ್ ಬಂದವರು ರುದ್ರಭಟ್ಟ ಅಂತ 12ನೇವರು. ಕಾಲ ಬಂದ್ಬಿಟ್ಟು ಸುಮಾರು 1200. ಇವನು ಬ್ರಾಹ್ಮಣ ಮತ, ವೀರಬಲ್ಲಾಳನ ಆಸ್ಥಾನ. ಕೃತಿಗಳು ಬಂದ್ಬಿಟ್ಟು ಜಗನ್ನಾಥ ವಿಜಯ ಒಂದು ರಸಲೀಲಿಕೆ. ನೆಕ್ಸ್ಟು 13ನೇವರು ಅಗ್ಗಳ. ಇವನ ಕಾಲ ಬಂದ್ಬಿಟ್ಟು ಸುಮಾರು 1200. ಮತ ಬಂದ್ಬಿಟ್ಟು ಜೈನ. ಗ್ರಂಥಗಳು ಬಂದ್ಬಿಟ್ಟು ಚಂದ್ರಪ್ರಭ ಪುರಾಣ ಮತ್ತು ರೂಪಸ್ತವ ವನ ಮಣಿಪ್ರವಾಳ ಅಂತ. ಚಂದ್ರಪ್ರಭ ಪುರಾಣ ಬಂದ್ಬಿಟ್ಟು ಚಂಪುವಿನಲ್ಲಿದೆ. ಇನ್ನು ರೂಪಸ್ತವನ ಮಣಿಪ್ರವಾಳ ಇದು ಯಾವುದು ಗೊತ್ತಿಲ್ಲ, ಇದು ಯಾವುದು ಅಂತ. ಮೂರನೇದು ಬಂದ್ಬಿಟ್ಟು ಜಿನಸ್ಥಾನ ಸ್ತವನ ಅಂತ, ಇದಕ್ಕೂ ಕೂಡ ಸ್ವರೂಪ ಇಲ್ಲ. ನೆಕ್ಸ್ಟು 14ನೇವರು ಆಚನ್ನ ಅಂತೇಳಿ. ಇವರ ಕಾಲ ಬಂದ್ಬಿಟ್ಟು ಸುಮಾರು 1200. ಮತ ಬಂದ್ಬಿಟ್ಟು ಶೈವ. ರಾಜೇಶ್ರಯ ಬಂದ್ಬಿಟ್ಟು ರೇಚನ ಚಮೂಪ ಅಂತ. ಇವನ ಕೃತಿಗಳು ಬಂದ್ಬಿಟ್ಟು ಮೊದಲನೇದು ವರ್ಧಮಾನ ಪುರಾಣ, ಇದು ಚಂಪುವಿನಲ್ಲಿದೆ. ಎರಡನೇದು ಶ್ರೀ ಪದ ಶಿತಿ ಅಂತ, ಇದರ ಸ್ವರೂಪ ಬಂದ್ಬಿಟ್ಟು ಕಂದ ಪದ್ಯ. 15ನೇವರು ಬಂದ್ಬಿಟ್ಟು ಕವಿಕಾಮ ಅಂತ. ಇವ್ರ ಕಾಲ ಸುಮಾರು 1200. ಮತ ಬಂದ್ಬಿಟ್ಟು ಜೈನ. ಗ್ರಂಥ ಬಂದ್ಬಿಟ್ಟು ಶೃಂಗಾರ ರತ್ನಾಕರ, ಎರಡನೇದು ಸ್ತನಶತಕ ಅಂಥೇಳಿ. ಇವ್ರ ಸ್ವರೂಪ ಬಂದ್ಬಿಟ್ಟು ಕಂದ ವೃತ್ತದಲ್ಲಿವೆ. ನೆಕ್ಸ್ಟು 16ನೇವರು ಬಂಧುವರ್ಮ. ಇವ್ರ ಕಾಲ ಬಂದ್ಬಿಟ್ಟು ಸುಮಾರು 1200. ಮತ ಬಂದ್ಬಿಟ್ಟು ಜೈನ. ಗ್ರಂಥ ಬಂದ್ಬಿಟ್ಟು ಹರಿವಂಶಾಂಬುದಿಯ, ಎರಡನೇದು ಜೀವ ಸಂಬೋಧನೆ, ಒಂದು ಚಂಪುವಿನಲ್ಲಿದೆ ಮೊದಲನೇದು, ಎರಡನೇದು ಕಂದ ವೃತ್ತದಲ್ಲಿದೆ. 17ನೇವರು ಬಂದ್ಬಿಟ್ಟು ದೇವಕವಿ. ಇವರ ಕಾಲ ಬಂದ್ಬಿಟ್ಟು ಸುಮಾರು 1225.
ಇವರ ಮತ ಬಂದ್ಬಿಟ್ಟು ಬ್ರಾಹ್ಮಣ. ಇವರ ರಾಜಶ್ರೇಯ ಚಿಕ್ಕರಾಜ ಚಮುಪ ಅಂಥೇಳಿ. ಇವರ ಕೃತಿ ಗ್ರಂಥ ಬಂದ್ಬಿಟ್ಟು ಕುಸುಮಾವಳಿ, ಇದು ಚಂಪು ಸ್ವರೂಪದಲ್ಲಿದೆ. 18ನೆಯವರು ಪಾರ್ಶ್ವ ಪಂಡಿತ ಅಂಥೇಳಿ. ಇವರ ಕಾಲ ಬಂದ್ಬಿಟ್ಟು ಸುಮಾರು 1225. ಮತ ಬಂದ್ಬಿಟ್ಟು ಜೈನ. ರಾಜಶ್ರೇಯ ರಟ್ಟಕಾರ್ತವೀರ್ಯ ಅಂತ. ಗ್ರಂಥ ಬಂದ್ಬಿಟ್ಟು ಪಾರ್ಶ್ವನಾಥ ಪುರಾಣ, ಸ್ವರೂಪ ಬಂದ್ಬಿಟ್ಟು ಚಂಪು. ನೆಕ್ಸ್ಟು 16ನೆಯವರು ಜನ್ನ. ಕಾಲ ಬಂದ್ಬಿಟ್ಟು ಸುಮಾರು 225. ಮತ ಜೈನ. ರಾಜಶ್ರಯ ವೀರಬಲ್ಲಾಳ ನರಸಿಂಹ ಅಂತ. ಇವನ ಕೃತಿಗಳು ಬಂದ್ಬಿಟ್ಟು ಅನಂತನಾಥ ಪುರಾಣ, ಇದು ಚಂಪುವಿನಲ್ಲಿದೆ. ಯಶೋಧರ ಚರಿತ್ರೆ ಎರಡನೇದು, ಇದು ಕಂದವೃತ್ತದಲ್ಲಿದೆ. ಮೂರನೇದು ಅನುಭವ ಮುಕುರ, ಇದು ಕಂದವೃತ್ತದಲ್ಲಿದೆ. ನೆಕ್ಸ್ಟು ಸೋಮರಾಜ ಬರ್ತಾನೆ. ಇವನ ಕಾಲ ಸುಮಾರು 1225. ಇವನ ಮತ ಬಂದ್ಬಿಟ್ಟು ವೀರಶೈವ. ಗ್ರಂಥ ಬಂದ್ಬಿಟ್ಟು ಶೃಂಗಾರಸಾರ ಅಥವಾ ಉದ್ಭಟ ಕಾವ್ಯ ಅಂತೇಳಿ. ಸ್ವರೂಪ ಬಂದ್ಬಿಟ್ಟು ಚಂಪು, ಕಂದ ಹೆಚ್ಚಾಗಿದೆ ಅದರಲ್ಲಿ. ನೆಕ್ಸ್ಟ್ 21ನೆಯವರು ಬಂದ್ಬಿಟ್ಟು ಎರಡನೇ ಗುಣವರ್ಮ. ಇವನ ಕಾಲ ಬಂದ್ಬಿಟ್ಟು ಸುಮಾರು 1225. ಮತ ಬಂದ್ಬಿಟ್ಟು ಜೈನ. ರಾಜಶ್ರೇಯ ಕಾರ್ತವೀರ್ಯ. ಕೃತಿ ಗ್ರಂಥ ಅಥವಾ ಕೃತಿ ಬಂದ್ಬಿಟ್ಟು ಪುಷ್ಪದಂತ ಪುರಾಣ, ಸ್ವರೂಪ ಬಂದ್ಬಿಟ್ಟು ಚಂಪು. ನೆಕ್ಸ್ಟು 22ನೆಯವರು ಕಮಲಭವ. ಕಾಲ ಬಂದ್ಬಿಟ್ಟು ಸುಮಾರು 1225. ಮತ ಬಂದ್ಬಿಟ್ಟು ಜೈನ. ರಾಜಶ್ರೇಯ ಬಂದ್ಬಿಟ್ಟು ಸಿಂಹನ. ಕೃತಿ ಶಾಂತೀಶ್ವರ ಪುರಾಣ, ಸ್ವರೂಪ ಬಂದ್ಬಿಟ್ಟು ಚಂಪು. ನೆಕ್ಸ್ಟ್ 23 ಆಂಡಯ್ಯ. ಕಾಲ ಬಂದ್ಬಿಟ್ಟು ಸುಮಾರು 1225. ಮತ ಬಂದ್ಬಿಟ್ಟು ಜೈನ. ರಾಜಶ್ರೇಯ ಬಂದ್ಬಿಟ್ಟು ಕಾಮ. ಗ್ರಂಥ ಬಂದ್ಬಿಟ್ಟು ಕಬ್ಬಿಗರ ಕಾವ, ಸ್ವರೂಪ ಚಂಪು. ನೆಕ್ಸ್ಟ್ 24ನೆಯವರು ಮಲ್ಲಿಕಾರ್ಜುನ. ಕಾಲ ಬಂದ್ಬಿಟ್ಟು ಸುಮಾರು 1250. ಮತ ಬಂದ್ಬಿಟ್ಟು ಜೈನ. ರಾಜಶ್ರೇಯ ವೀರಸೋಮೇಶ್ವರ. ಕೃತಿ ಸೂಕ್ತಿ ಸುಧಾರಣವ, ಸ್ವರೂಪ ಬಂದ್ಬಿಟ್ಟು ಕಂದವೃತ್ತ. 25ನೆಯವರು ಮಹಾಬಲ ಕವಿ. ಕಾಲ ಬಂದ್ಬಿಟ್ಟು ಸುಮಾರು 1250. ಮತ ಬಂದ್ಬಿಟ್ಟು ಜೈನ. ಗ್ರಂಥ ಬಂದ್ಬಿಟ್ಟು ನೇಮಿನಾಥ ಪುರಾಣ, ಸ್ವರೂಪ ಬಂದ್ಬಿಟ್ಟು ಚಂಪು. ನೆಕ್ಸ್ಟು 26ನೆಯವರು ಕೇಶಿರಾಜ. ಕಾಲ ಬಂದ್ಬಿಟ್ಟು ಸುಮಾರು 1275. ಮತ ಬಂದ್ಬಿಟ್ಟು ಜೈನ. ಗ್ರಂಥ ಬಂದ್ಬಿಟ್ಟು ಶಬ್ದಮಣಿ ದರ್ಪಣ, ಇದು ಕಂದ ಪದ್ಯದಲ್ಲಿ ಸ್ವರೂಪ ಹೊಂದಿದೆ. ನೆಕ್ಸ್ಟು ಕುಮುದೇಂದು ಬರ್ತಾನೆ 27ನೆಯವನು. ಕಾಲ ಬಂದ್ಬಿಟ್ಟು ಸುಮಾರು 1275. ಮತ ಬಂದ್ಬಿಟ್ಟು ಜೈನ. ಗ್ರಂಥಗಳು ಬಂದ್ಬಿಟ್ಟು ಮೊದಲನೇದು ಕುಮುದೇಂದು ರಾಮಾಯಣ, ಇದರಲ್ಲಿ ಸ್ವರೂಪ ಬಂದ್ಬಿಟ್ಟು ಎಲ್ಲ ಜಾತಿಯ ಷಟ್ಪದಿ. ಎರಡನೇದು ಪ್ರತಿಷ್ಠಾ ಕಲ್ಪ ಟಿಪ್ಪಣ ಅಂಥೇಳಿ, ಇದರ ಸ್ವರೂಪ ಇಲ್ಲ. 28ನೆಯವರು ನರಹರಿ ತೀರ್ಥ. ಕಾಲ ಬಂದ್ಬಿಟ್ಟು ಸುಮಾರು 1275. ಮತ ಬಂದ್ಬಿಟ್ಟು ಬ್ರಾಹ್ಮಣ. ಗ್ರಂಥ ಬಂದ್ಬಿಟ್ಟು ಕೀರ್ತನೆಗಳು, ಇದು ಸ್ವರೂಪ ಬಂದ್ಬಿಟ್ಟು ಪದ.
29ನೆಯವರು ರಟ್ಟ ಕವಿ ಬರ್ತಾನೆ ಅಥವಾ ಹರದಾಸ ಅಂತ ಕರೀತಾರೆ. ಕಾಲ ಬಂದ್ಬಿಟ್ಟು ಸುಮಾರು 1300, ಮತ ಬಂದ್ಬಿಟ್ಟು ಜೈನ. ಗ್ರಂಥ ರಟ್ಟಮತ, ಇದನ್ನ ಅಕ್ಕರ ಅಥವಾ ತ್ರಿಪದಿ ಅಂತಲೂ ಕರೀತಾರೆ. ಸ್ವರೂಪ ಬಂದ್ಬಿಟ್ಟು ಕಂದ, ವೃತ್ತ ಮತ್ತು ರಗಳೆ. 30ನೆಯವರು ಚೌಡರಸ. ಕಾಲ ಬಂದ್ಬಿಟ್ಟು ಸುಮಾರು 1300, ಮತ ಬಂದ್ಬಿಟ್ಟು ಬ್ರಾಹ್ಮಣ. ಗ್ರಂಥಗಳು ಬಂದ್ಬಿಟ್ಟು ಅಭಿನವ ದಶಕುಮಾರ ಚರಿತ್ರೆ, ಇದು ಚಂಪು ಸ್ವರೂಪ ಹೊಂದಿದೆ. ಎರಡನೇದು ನಳಚರಿತ್ರೆ, ಇದರ ಸ್ವರೂಪ ಬಂದ್ಬಿಟ್ಟು ಕೂಡ ಚಂಪು. ನೆಕ್ಸ್ಟು 31ನೆಯವರು ಹಸ್ತಿಮಲ್ಲ ಅಂತೇಳಿ. ಇವರ ಕಾಲ ಬಂದ್ಬಿಟ್ಟು ಸುಮಾರು 1300, ಮತ ಬಂದ್ಬಿಟ್ಟು ಜೈನ. ಗ್ರಂಥ ಬಂದ್ಬಿಟ್ಟು ಪೂರ್ವ ಪುರಾಣ, ಇದು ಗದ್ಯ ಸ್ವರೂಪದಲ್ಲಿದೆ. 32ನೆಯವರು ಪಾಲ್ಕುರಿಕೆ ಸೋಮನಾಥ ಅಂತೇಳಿ. ಕಾಲ ಬಂದ್ಬಿಟ್ಟು ಸುಮಾರು 1300, ಮತ ವೀರಶೈವ. ಗ್ರಂಥ ಬಂದ್ಬಿಟ್ಟು ಶೀಲ ಸಂಪಾದನೆ, ಇದು ವಚನ ಪ್ರಕಾರದಲ್ಲಿದೆ. ಎರಡನೇದು ಸಹಸ್ರಗಣನಾಮ, ಇದರ ಸ್ವರೂಪ ಬಂದ್ಬಿಟ್ಟು ನಾಮಾವಳಿ ಪ್ಲಸ್ ಪದ್ಯ ಇದೆ. ಮೂರನೇದು ಪಂಚರತ್ನ, ಇದು ವೃತ್ತ ಸ್ವರೂಪದಲ್ಲಿದೆ. ನಾಲ್ಕನೇದು ಸದ್ಗುರು ರಗಳೆ, ಇದು ರಗಳೆ ಕೇವಲ ಪದ್ಯ ಸ್ವರೂಪದಲ್ಲಿದೆ. ಐದನೇದು ಚನ್ನಬಸವ ರಗಳೆ, ಇದು ರಗಳೆ ಕೇವಲ ಪದ್ಯದಲ್ಲಿ ಸ್ವರೂಪದಲ್ಲಿದೆ. ಆರನೇದು ಶರಣ ಬಸವ ರಗಳೆ, ಇದು ಕೂಡ ರಗಳೆ ಕೇವಲ ಪದ್ಯ ಸ್ವರೂಪದಲ್ಲಿದೆ. ಏಳನೇದು ಬಂದ್ಬಿಟ್ಟು ಗಂಗೋತ್ಪತ್ತಿ ರಗಳೆ, ಇದು ಕೂಡ ರಗಳೆ ಕೇವಲ ಪದ್ಯದ ಸ್ವರೂಪದಲ್ಲಿದೆ. ನೆಕ್ಸ್ಟ್ ಬಂದ್ಬಿಟ್ಟು 33ನೆಯವರು ನಾಗರಾಜ ಬರ್ತಾನೆ. ಇವ್ರ ಕಾಲ ಬಂದ್ಬಿಟ್ಟು ಸುಮಾರು 1350, ಮತ ಬಂದ್ಬಿಟ್ಟು ಜೈನ. ಗ್ರಂಥ ಬಂದ್ಬಿಟ್ಟು ಪುಣ್ಯಾಶ್ರವ, ರಗಳೆ ಬಂದ್ಬಿಟ್ಟು ಸ್ವರೂಪ ಬಂದ್ಬಿಟ್ಟು ಚಂಪು. ನೆಕ್ಸ್ಟು 34ನೆಯವರು ವೃತ್ತವಿಲಾಸ ಅಂತೇಳಿ. ಕಾಲ ಬಂದ್ಬಿಟ್ಟು ಸುಮಾರು 1350, ಮತ ಜೈನ. ಇವ್ರ ಕೃತಿ ಬಂದ್ಬಿಟ್ಟು ಧರ್ಮ ಪರೀಕ್ಷೆ ಅಂತೇಳಿ, ಇದು ಚಂಪು ಸ್ವರೂಪದಲ್ಲಿದೆ. ನೆಕ್ಸ್ಟು 35ನೆಯವರು ಮಂಗರಾಜ 1 ಅಂತ ಬರ್ತಾನೆ. ಕಾಲ ಬಂದ್ಬಿಟ್ಟು ಸುಮಾರು 1352, ಮತ ಬಂದ್ಬಿಟ್ಟು ಜೈನ. ರಾಜಶ್ರೇಯ ಬಂದ್ಬಿಟ್ಟು ಹರಿಹರ 1, ಗ್ರಂಥ ಬಂದ್ಬಿಟ್ಟು ಖಗೇಂದ್ರ ಮಣಿದರ್ಪಣ ಅಂತೇಳಿ, ಸ್ವರೂಪ ಬಂದ್ಬಿಟ್ಟು ಕಂದವೃತ್ತ. ನೆಕ್ಸ್ಟು 36ನೆಯವರು ಭೀಮಕವಿ. ಕಾಲ ಬಂದ್ಬಿಟ್ಟು ಸುಮಾರು 1400, ಮತ ಬಂದ್ಬಿಟ್ಟು ವೀರಶೈವ. ಗ್ರಂಥ ಅಥವಾ ಕೃತಿಗಳು ಬಂದ್ಬಿಟ್ಟು ಮೊದಲನೇದು ಬಸವ ಪುರಾಣ, ಇದು ಬಾಮಿನಿ ಷಟ್ಪದಿಯಲ್ಲಿದೆ. ಎರಡನೇದು ಭೀಮಕವೀಶ್ವರ ರಗಳೆ ಅಂತಿದೆ, ಅದು ರಗಳೆ ಪದ್ಯ ಸ್ವರೂಪದಲ್ಲಿದೆ. ಮೂರನೇದು ಭೃಂಗಿ ದಂಡಕ ಅಂತೇಳಿದೆ, ಇದಕ್ಕೆ ಸ್ವರೂಪ ಇಲ್ಲ. ಆಮೇಲೆ 37ನೆಯವರು ಮಧುರ ಅಂತ ಬರ್ತಾರೆ. ಇವರ ಕಾಲ ಸುಮಾರು 1400, ಮತ ಬಂದ್ಬಿಟ್ಟು ಜೈನ. ರಾಜೇಶ್ವರ ಬಂದ್ಬಿಟ್ಟು ಮುದ್ದ ದಂಡೇಶ. ಗ್ರಂಥ ಬಂದ್ಬಿಟ್ಟು ಒಂದನೇದು ಧರ್ಮನಾಥ ಪುರಾಣ, ಇದು ಚಂಪೋಲಿದೆ. ಎರಡನೇದು ಬಂದ್ಬಿಟ್ಟು ಗೊಮ್ಮಟ ಸ್ತುತಿ ಎಷ್ಟಕ, ಇದು ವೃತ್ತಕ ಸ್ವರೂಪದಲ್ಲಿದೆ. ಇನ್ನು ನೆಕ್ಸ್ಟು 38ನೆಯವರು ಪದ್ಮನಾಂಕ ಅಂತ ಬರ್ತಾರೆ. ಇವ್ರ ಕಾಲ ಬಂದ್ಬಿಟ್ಟು ಸುಮಾರು 1400, ಮತ ಬಂದ್ಬಿಟ್ಟು ವೀರಶೈವ. ಗ್ರಂಥ ಬಂದ್ಬಿಟ್ಟು ಪದ್ಮರಾಜ ಪುರಾಣ, ಸ್ವರೂಪ ಬಂದ್ಬಿಟ್ಟು ವಾರ್ಧಕ ಷಟ್ಪದಿಯಲ್ಲಿದೆ.
ಈ 39ನೇವ್ರು ಬಂದು ಆಯತವರ್ಮ ಅಂತ ಬರ್ತಾರೆ. ಇವ್ರ ಕಾಲ ಬಂದ್ಬಿಟ್ಟು ಸುಮಾರು 1400. ಮತ ಬಂದ್ಬಿಟ್ಟು ಜೈನ. ಗ್ರಂಥ ಬಂದ್ಬಿಟ್ಟು KANNADA ರತ್ನ ಕರಂಡಕ. ಸ್ವರೂಪ ಬಂದ್ಬಿಟ್ಟು ಚಂಪು. 40ನೇವ್ರು ಬಂದ್ಬಿಟ್ಟು ಪುಲಿಗೆರೆಯ ಸೋಮನಾಥ. ಇವ್ರ ಕಾಲ ಸುಮಾರು 1400. ಮತ ಬಂದ್ಬಿಟ್ಟು ವೀರಶೈವ. ಗ್ರಂಥ ಬಂದ್ಬಿಟ್ಟು ಸೋಮೇಶ್ವರ ಶತಕ. ಸ್ವರೂಪ ಬಂದ್ಬಿಟ್ಟು ವೃತ್ತ. ಇಲ್ಲಿಗೆ ಬಸವಯುಗದ ಪ್ರಮುಖ ಗ್ರಂಥಕಾರರು ಮುಗಿತಾರೆ. ಅದ್ರ ಜೊತೆಗೆ ಇವತ್ತು ಬಸವಯುಗದ ರೂಪುರೇಷೆಗಳಂತೇಳಿ 13ನೇ ಪ್ರಕರಣ ಕೂಡ ಮುಗೀತು. ಇದು ನಾಳೆ ಬಂದ್ಬಿಟ್ಟು ಪ್ರಕರಣ 14 ನೋಡೋಣ. ಅಲ್ಲಿ ಪ್ರಕರಣ 14 ಬಂದ್ಬಿಟ್ಟು ವಚನ ವಾಗ್ಮಯ ಅಂತ ಬರುತ್ತೆ, ಆದ್ಯ ವಚನಕಾರರು ಅಂತ. ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್.